ಒಂದು ದಿನದ ಒಂದು ಕ್ಷಣದ ಅವಧಿಯಲ್ಲಿ ಇಷ್ಟಲಿಂಗವನ್ನು ಕಣ್ ದೃಷ್ಟಿ ತೆರೆದು ನೋಡಲಾರದವರು ಇವತ್ತು ಲಿಂಗ ಪೂಜಾ ನಿಷ್ಠರಾಗಿರುವಂತಹ ಅನೇಕರಿಗೆ ಬೋಧಕರಾಗಿದ್ದಾರೆ.
ಹ್ಮ್. ಹ್ಮ್.
ಅಂದರೆ ಮೊದಲು ಅಂಗದ ಮೇಲೆ ಲಿಂಗ ಇರಬೇಕು, ಅವನ ಅವನನ್ನು ಸಾಕ್ಷಾತ್ ಶಿವನೆಂಬೆ.
ಹ್ಮ್. ಹ್ಮ್.
ಲಿಂಗಾಂಗ ಯೋಗ ಆಚರಣೆಯಲ್ಲಿ ಬರಬೇಕು.
ಹ್ಮ್.
ಲಿಂಗಾಂಗ ಯೋಗ ಆಚರಣೆಗೆ ಬಂದ ನಂತರ ಅನುಭವ ತನ್ನಿಂತಾನೇ ಬರ್ತದೆ, ಅರಿವು ತನ್ನಿಂತಾನೇ ಬರ್ತದೆ, ಆಚರಣೆ ತನ್ನಿಂತಾನೇ ಜಾಗೃತಿ ಆಗ್ತದೆ.
ಹ್ಮ್. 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 ಹ್ಮ್.
ಪೇಡ್ ಭಾಷಣಕಾರ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಮುಗ್ಧ ಲಿಂಗಾಯತರನ್ನ ದಾರಿ ತಪ್ಪಿಸುವಂತಹ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ ಪೇಡ್ ಪ್ರವಚನಕಾರರು, ಅನುಭವವಿಲ್ಲದ ಪ್ರವಚನಕಾರರು.
ಹಾ. ಹಾ.
ಒಂದ್ ದಿವಸ ಅದ್ರ ಗಂಧ ಗಾಳಿನೇ ಗೊತ್ತಿರೋದಿಲ್ಲ, ಲಿಂಗಾಂಗ ಯೋಗ ಅಂತ ಗೊತ್ತಿರೋದಿಲ್ಲ, ಇಷ್ಟಲಿಂಗವನ್ನು ನೋಡಿರಲಿಲ್ಲ, ದೃಷ್ಟಿ ಇಟ್ಟವರು ಲಿಂಗಾಂಗ ಸಾಮರಸ್ಯವನ್ನು ಹೊಂದಿರೋದಿಲ್ಲ.
ಹಾ.
ಇಂತಿ ಇಂಥ ಒಂದು ಕಾಲಘಟ್ಟದಲ್ಲಿ ಇಂದಿನ ದಿನಮಾನದಲ್ಲಿ ನಾವು ಶಿವಯೋಗದ ಕಡೆ ಮುಖ ಮಾಡಬೇಕಾಗಿದೆ.
ಹ್ಮ್. ಹ್ಮ್.
ಇವೆಲ್ಲವನ್ನು ಬದಿಗೊತ್ತಿ ಶಿವಯೋಗದ ಕಡೆ ಮುಖ ಮಾಡಬೇಕು, ಅಂತರಂಗದ ಸಾಧನೆ ಕಡೆಗೆ ಮುಖ ಮಾಡಬೇಕು, ನನ್ನನ್ನು ನಾನು ಅರಿಬೇಕು.
ಹ್ಮ್. ಹ್ಮ್. ಹೌದು. ಹ್ಮ್.
ನಾವು ಎಷ್ಟರ ಮಟ್ಟಿಗೆ ಬಂದು ನಿಂತಿದ್ದೇವೆ ಅಂತಂದರೆ, ಇಷ್ಟಲಿಂಗ ಪೂಜೆ ಮಾಡೋದು ಕೂಡ ಮೌಢ್ಯ ಅನ್ನೋ ಒಂದು ಲೆಕ್ಕಕ್ಕೆ ಈಗಿನ ಒಂದು ಸಮಾಜ ಬಂದು ನಿಂತಿದೆ.
ಹ್ಮ್. ಹ್ಮ್.
ಒಂದು ದಿವಸನೂ ಕೂಡ ಇಷ್ಟಲಿಂಗ ಪೂಜೆ ಮಾಡದವರು, ಹಣೆ ಮೇಲೆ ಮೂರೆಳೆ ಭಸ್ಮವನ್ನು ಧರಿಸಲಾರದವರು ನಮಗೆ Lingayat ಧರ್ಮೀಯರಿಗೆ ಬೋಧನೆ ಮಾಡುವಂತಹ ದುಸ್ಥಿತಿ ಇವತ್ತಿನ ದಿವಸ ಬಂದು ಒದಗಿದೆ.
ಹ್ಮ್.
ವಿಪರ್ಯಾಸ ಅನ್ನಿಸ್ತದೆ ಇದನ್ನೆಲ್ಲ ನೋಡ್ಬಿಟ್ರೆ. ಹನ್ನೆರಡನೇ ಶತಮಾನದಲ್ಲಿ ಶರಣರು ಸಾಗಿ ಬಂದ ಆ ದಾರಿ, ಅವ್ರು ಕೊಟ್ಟಿರುವಂಥ ಒಂದು ಶಿವಯೋಗ ರಹಸ್ಯ, ಇತ್ತೀಚೆಗೆ ಆಗಿರುವಂಥ ಬೆಳವಣಿಗೆ ಬಹಳ ನೋವುಂಟು ಮಾಡುವಂಥ ಒಂದು ಸಂಗತಿ. ಮೂಲವನ್ನು ಬಿಟ್ಟು ನಾವು ಬೇರೆದನ್ನು ನಾವು ತೆಗೆದುಕೊಂಡು ಸಮಾಜದ ದಾರಿ ತಪ್ಪಿಸ್ತಾ ಇದ್ದೇವೇನೋ ಅಂಥೇಳಿ ಒಂದೊಂದು ಸಾರಿ ಕಳವಳ ಉಂಟಾಗ್ತದೆ. ಏನಪ್ಪ ಅಂತಂದರೆ, ಇತ್ತೀಚಿನ ಕೆಲವು ಬೆಳವಣಿಗೆಗಳು, ಅರಿವೇ ಗುರು, ಆಚಾರವೇ ಲಿಂಗ, ಅನುಭಾವೇ ಜಂಗಮ ಅಂತ ಹೇಳಿರುವಂಥ ಧರ್ಮ ನಮ್ಮ.
ಹ್ಮ್. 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 ಹ್ಮ್.
ಇವರಿಗೆ ಅರಿವೂ ಇಲ್ಲ, ಆಚರಣೆನೂ ಇಲ್ಲ, ಅನುಭವನೂ ಇಲ್ಲ.
ಹಾ.
ಒಂದರ ಹಿಂದೆ ಒಂದು ಗುರು ಲಿಂಗ ಜಂಗಮ ಯಾವ ರೀತಿ ಇದೆಯಲ್ಲ, ಅರಿವೇ ಗುರು, ಆಚಾರ ಲಿಂಗ, ಅನುಭವವೇ ಜಂಗಮ.
ಹಾ. ಹ್ಮ್.
ಅನುಭವ ಇರಲಾರ್ದವರು
ಹ್ಮ್.
ಅನುಭವ ಇರಲಾರ್ದವರು, ಅಂದರೆ ಯೋಗದ ಮತ್ತು ಶಿವಯೋಗದ ಅನುಭವ ಇರಲಾರ್ದವರು, ಒಂದು ದಿವಸನೂ ಕೂಡ ಐದು ನಿಮಿಷ ಇಷ್ಟಲಿಂಗವನ್ನು ಹಿಡಿದುಕೊಂಡು ಕೂಡಲಾರ್ದವರು ಏನ್ರಿ.
ಹ್ಮ್ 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 ಹ್ಮ್
ಅದಕ್ಕಾಗಿ ಗುರು Basavanna ನವರು ಫಸ್ಟ್ ಅವರು ಬೋಧನೆ ಮಾಡಿದ್ದು ಸ್ಪಷ್ಟವಾಗಿ ಹೇಳಿದ್ದೇನಪ್ಪ ಅಂತಂದರೆ, ಮೊದಲು ಅಂಗದ ಮೇಲೆ ಲಿಂಗ ಇರಬೇಕು, ಅವನೇ ಅವನನ್ನು ಸಾಕ್ಷಾತ್ ಶಿವನೆಂಬೆ, ದೇವಸ್ವರೂಪಿ ಎಂಬೆ ಅಂತ ಅಂಥೇಳಿ ತುಂಬ ಅನೇಕ ವಚನಗಳಲ್ಲಿ ಅವರು ಹೇಳಿದ್ದುಂಟು.
ಹ್ಮ್ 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 ಹ್ಮ್
ಹಾಗಾಗಿ ಇವತ್ತಿನ ದಿವಸ ಏನಾಗಿದೆಪ್ಪ ಅಂತಂತಂದರೆ, ಅವರು ಕೊಟ್ಟಿರುವಂಥ ಅಷ್ಟಾಭರಣಗಳು ಏನಿವು? ಗುರು, ಲಿಂಗ, ಜಂಗಮ, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಪ್ರಸಾದ, ಇವುಗಳನ್ನು ಆಚರಣೆ ಮಾಡಲಾರದೆ ಗೊಡ್ಡು ಭಾಷಣಗಳಿಗೆ ಅರೆ ಬರೆ ಬೆಂದ ಜ್ಞಾನ ಅಂತ ಕರಿತೀವಿ.
ಪ್ರಸಾದ್. ಹ್ಮ್ ಹ್ಮ್
ಅರೆ ಬರೆ ಬಂದ ಜ್ಞಾ ಬೆಂದ ಜ್ಞಾನಗಳಿಂದ ನಮ್ಮನ್ನು ಅವರು ತಣಿಸ್ಲಿಕ್ಕೆ ಬಂದರೆ ಅದು ಒಂದಕ್ಕೊಂದು ಹೊಂದೋದಿಲ್ಲ.
ಹ್ಮ್ ಹ್ಮ್
ಮೊದಲು ಲಿಂಗಾಂಗ ಯೋಗ ಆಚರಣೆಯಲ್ಲಿ ಬರಬೇಕು.
ಹ್ಮ್
ಲಿಂಗಾಂಗ ಯೋಗ ಆಚರಣೆಗೆ ಬಂದ ನಂತರ ಅನುಭವ ತನ್ನಿಂತಾನೇ ಬರ್ತದೆ, ಅರಿವು ತನ್ನಿಂತಾನೇ ಬರ್ತದೆ, ಆಚರಣೆ ತನ್ನಿಂತಾನೇ ಜಾಗೃತಿ ಆಗ್ತದೆ.
ಹ್ಮ್ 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 ಹ್ಮ್
ಹಾಗಾಗಿ ಇವತ್ತಿನ ದಿನಮಾನದಲ್ಲಿ ಏನಾಗಿದೆ ಅಂತಂದರೆ, ಇಷ್ಟಲಿಂಗನೂ ಕೂಡ ಇವರು ಮರೆ ಮಾಸ್ತಾ ಇದ್ದಾರೆ. ಎಲ್ಲಿಗೆ ಬಂದು ನಿಂತಿದೆಯಪ್ಪ ಅಂತಂತಂದರೆ, ಬರೀ ನಾವು ಇಷ್ಟಲಿಂಗ ಪೂಜೆ ಈ ಕೆಲವೊಂದು ವೈಚಾರಿಕ ವಿತಂಡವಾದಿ ಚಿಂತನೆಯ ನಮ್ಮ ಧರ್ಮದ ಮುಖಂಡ್ರೆ, ಆ ನಂತರ ನಮ್ಮ ಧರ್ಮದ ಪೇಡ್ ಭಾಷಣಕಾರರು ಅಂತ ನಾನು ಕರಿತೀನಿ.
ಹ್ಮ್
ಹೌದು, ಪೇಡ್ ಭಾಷಣಕಾರರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಮುಗ್ಧ ಲಿಂಗಾಯತರನ್ನ ದಾರಿ ತಪ್ಪಿಸುವಂತಹ ದುಸ್ಸಾಹಸಕ್ಕೆ ಕೈ ಹಾಕಿದ್ದಾರೆ.
ಹಾಂ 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 ಹಾಂ
ಇದು ಒಂದು ಕಡೆಗೆ ಅವನತಿ ಹೊಂದಲಿಕ್ಕೆ ಇವರು ಕಾರಣ ಏನು ಅಂತ ಹೇಳಿ ನನಗೆ ಸ್ವಲ್ಪ ಅದು ಅನುಮಾನ ಬರ್ತದೆ.
ಹಾಂ ಹ್ಮ್ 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 ಈ ಪೇಡ್ ಭಾಷಣಕಾರರು ಅಂತ ಹೇಳಿದ್ರಿ ತಾವು, ಅಂದ್ರೆ ಈ ಈ ಭಾಷಣಕಾರರು ಅನುಭವವಿಲ್ಲದೆ ಮಾತಾಡುವವರು.
ಹೌದು, ಅನುಭವವಿಲ್ಲದೆ ಯಾವುದೋ ಒಂದು ಗ್ರಂಥ ಓದಿ ಪುಸ್ತಕದ ಭಾಷಣ, ಕಾಪಿ ಪೇಸ್ಟ್ ಭಾಷಣಗಳು ಏನ್ರಿ, ಕಾಪಿ ಪೇಸ್ಟ್ ಭಾಷಣಗಳು ಯಾರೋ ಮಾತಾಡಿದನ್ನ ತಂದು ನಾನು ಅದಕ್ಕೆ ಬಣ್ಣವನ್ನು ಸೇರಿಸಿ, ಓ ನಾನು ದೊಡ್ಡ ಭಾಷಣಕಾರ, ನಾನು ದೊಡ್ಡ ಅನುಭಾವಿ ಅಂತ ತೋರಿಸ್ಕೊಂಡು ಪುಕ್ಸಟ್ಟೆ ಪ್ರಚಾರವನ್ನು ಗಿಟ್ಟಿಸ್ಕೊಂಡು ಹೇಳಿದ್ನಲ್ಲ ನಿಮಗೆ, ಪೇಡ್ ಭಾಷಣಕಾರರು,
ಹಾಂ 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 ಹ್ಮ್ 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 ಹ್ಮ್
ಪೇಡ್ ಧರ್ಮದ ಆಚರಣೆಕಾರರು, ಒಂದು ವ್ಯವಸ್ಥೆಗೆ ಖರೀದಿಯಾಗಿರುವಂಥ ಭಾಷಣಕಾರರು. ಇವ್ರು ಏನು ಮಾಡ್ತಾ ಇದ್ದಾರಪ್ಪ ಅಂತಂತಂದ್ರೆ ಪೇಡ್ ಪ್ರವಚನಕಾರರು.
ಹ್ಮ್ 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 ಪೇಡ್ ಪ್ರವಚನಕಾರರು.
ಹೌದು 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 ಹೌದು, ಅನುಭವವಿಲ್ಲದ ಪ್ರವಚನಕಾರರು.
ಶಿವಾಯ ನಮಃ.
ಯಾವತ್ತೂ ಕೂಡ ಅವ್ರಿಗೆ ಅದ್ರ ಅರಿವೇ ಇರೋದಿಲ್ಲ.
ಹಾಂ
ಒಂದ್ ದಿವ್ಸನ ಕಣ್ಣು ಮುಚ್ಕೊಂಡು ಧ್ಯಾನ ಮಾಡಿರೋದಿಲ್ಲ, ಒಂದ್ ದಿವ್ಸನೂ ಕಣ್ಣು ಮುಚ್ಕೊಂಡು ಕೂತಿರೋದಿಲ್ಲ, ಒಂದ್ ದಿವ್ಸ ಅದ್ರ ಗಂಧ ಗಾಳಿನೇ ಗೊತ್ತಿರೋದಿಲ್ಲ, ಲಿಂಗಾಂಗ ಯೋಗ ಅಂತ ಗೊತ್ತಿರೋದಿಲ್ಲ.
ಹಾಂ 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 ಒಂದು ದಿವಸನೂ ಕಣ್ಣ ತೆರೆದ ಲಿಂಗ ನೋಡಿರಂಗಿಲ್ಲ,
ಹೌದು, ಇಷ್ಟಲಿಂಗವನ್ನು ನೋಡಿರಲಿಲ್ಲ, ದೃಷ್ಟಿ ಇಟ್ಟವರು, ಶಿವಯೋಗ ಮಾಡಿರೋದಿಲ್ಲ, ಲಿಂಗಾಂಗ ಸಾಮರಸ್ಯವನ್ನು ಹೊಂದಿರೋದಿಲ್ಲ.
Drushtiyoga ಮಾಡಿರಂಗಿಲ್ಲ.
ಈಗ ಲಿಂಗಾಂಗ ಯೋಗ ಸಾಮರಸ್ಯ ಹೊಂದಲಿಕ್ಕೆ ಬಹಳಷ್ಟು ಟೈಮ್ ತಗೋತದೆ.
ಹಾಂ ಹಾಂ ಹ್ಮ್
ಆದರೆ ಟೈಮ್ ತಗೊಳ್ತದೆ ಅನ್ನೋಕ್ಕಿಂತಲೂ ಸಹಿತ ಒಂದು ದಿನದ ಒಂದು ಕ್ಷಣದ ಅವಧಿಯಲ್ಲಿ ಇಷ್ಟಲಿಂಗವನ್ನ ಕಣ್ ದೃಷ್ಟಿ ತೆರೆದು ನೋಡಲಾರದವರು ಇವತ್ತು ಲಿಂಗ ಪೂಜಾ ನಿಷ್ಠರಾಗಿರುವಂತಹ ಅನೇಕರಿಗೆ ಬೋಧಕರಾಗಿದ್ದಾರೆ.
ಹ್ಮ್ ಹ್ಮ್ ಲಿಂಗ ಪೂಜಾ ನಿಷ್ಠರಿಗೆ ಇವರೇ ಬೋಧಕರು.
ಹೌದು, ಬೋಧಕರಾಗಿದ್ದಾರೆ.
ಮತ್ತು ಅಂಥ ಅಂಥ ಬೋಧಕರನ್ನ ಯಾಕೆ ಲಿಂಗ ಪೂಜಾ ನಿಷ್ಠರು ಅವ್ರನ್ನ ಫಾಲೋ ಮಾಡಕತ್ತಾರೆ ಗುರುಗಳು?
ವಿಪರ್ಯಾಸ. ಇಂಥ ಒಂದು ಕಾಲಘಟ್ಟದಲ್ಲಿ, ಇಂದಿನ ದಿನಮಾನದಲ್ಲಿ ನಾವು ಶಿವಯೋಗದ ಕಡೆ ಮುಖ ಮಾಡಬೇಕಾಗಿದೆ.
ಹ್ಞೂ
ಇವೆಲ್ಲವನ್ನು ಬದಿಗೊತ್ತಿ ಶಿವಯೋಗದ ಕಡೆ ಮುಖ ಮಾಡಬೇಕು, ಅಂತರಂಗದ ಸಾಧನೆ ಕಡೆಗೆ ಮುಖ ಮಾಡಬೇಕು, ನನ್ನನ್ನು ನಾನು ಅರಿಬೇಕು, ನನ್ನನ್ನು ನಾನು ತಿಳಿದುಕೊಳ್ಳುವ ಪ್ರಯತ್ನದಲ್ಲಿರಬೇಕು ಅನ್ನುವಂಥದ್ದು ವೈಯಕ್ತಿಕ ಅಭಿಪ್ರಾಯ.
ಹ್ಞೂ ಹ್ಞೂ ಹೌದು. ಹ್ಞೂ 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 ಸೂತ್ರ ತಗೋರಿ.
ಹೆಬ್ಬೆರಳು ಕಟ್ಕೊಂಡು.
ಹಾಂ, ನೀವು ಹಿಡ್ಕೊ ಹಿಡ್ಕೊ ನಡೀತದೆ ಕೈ ಒಳಗೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗತ್ತಿನ ಅತ್ಯದ್ಭುತವಾಗಿರುವಂಥ ಗುರು Basavanna ನವರ ಕೊಡುಗೆ ಈ ಇಷ್ಟಲಿಂಗ ಶಿವಯೋಗ. ಹಾಗಾಗಿ ಇಲ್ಲಿ ಬಂದು ಇಷ್ಟಲಿಂಗ ಪ್ರಾತ್ಯಕ್ಷಿಕೆಯನ್ನು ನಡೆಸಿದಾಗ ಇಷ್ಟಲಿಂಗವನ್ನು ಕೈಯಲ್ಲಿ ಅಂಗೈಯಿಂದ ಹಿಡಿದುಕೊಂಡು ಉಸಿರಾಟದ ಕಡೆ ಗಮನ ಕೊಟ್ಟು ಧ್ಯಾನ ಚಿತ್ತರಾಗಿ ಕೂತಾಗ ನಮ್ಮಲ್ಲಿ ಚಕ್ರಗಳಿದ್ದಾವೆ. ನಮ್ಮಲ್ಲಿ ಆಧಾರ ಚಕ್ರ ದಿಂದ ಹಿಡಿದು ಏಳು ಚಕ್ರಗಳು ನಮ್ಮ ಶರೀರದಲ್ಲಿ ಇದ್ದಾಗ ನಮ್ಮ ಭ್ರೂಮಧ್ಯೆ ಆಜ್ಞಾಚಕ್ರ ಅಂತ ಬರ್ತದೆ. ಆಜ್ಞಾಚಕ್ರದಲ್ಲಿ ಸೆಳೆತದ ಅನುಭವ ಇವತ್ತು ಉಂಟಾಗಿದ್ದು, ಆಜ್ಞಾಚಕ್ರದಲ್ಲಿ ಸೆಳೆತದ ಅನುಭವ ಉಂಟಾಗಿದ್ದು, ಈ ಶಿವಯೋಗದ ಆನಂದ, ಈ ಶಿವಯೋಗದ ಒಂದು ಮಹತ್ವ ಅಗಾಧವಾಗಿರ್ತಕ್ಕಂಥ. ಇತ್ತೀಚೆಗೆ ಈ ಶಿವಯೋಗ ಮರೆಯಾಗ್ತಾ ಇರೋದು ಬಹಳ ದುರಂತದ ಸಂಗತಿ. ಅಷ್ಟಾಂಗ ಯೋಗದು ಬಲುಕಷ್ಟ ಮಗನೆಂದು ಇಷ್ಟಲಿಂಗವ ಕರಕಿತ್ತ ಶ್ರೇಷ್ಠ ಶ್ರೀ ಗುರುವೇ ಕೃಪೆಯಾಗು ಎಂಬಂತಹ ಒಂದು ತ್ರಿವಿಧಿಯಲ್ಲಿ ಮೈಲಾರ ಬಸವಲಿಂಗ ಶರಣರು ಹೇಳ್ತಾರೆ. ಜಗತ್ತಿನ ಅತ್ಯದ್ಭುತ ಕೊಡುಗೆಯಾಗಿರುವಂತಹ ಇಷ್ಟಲಿಂಗ ಶಿವಯೋಗವನ್ನು ಪ್ರತಿಯೊಬ್ಬರೂ ಮಾಡಬೇಕು. ಈ ಜಗತ್ತಿನ ಜಂಜಾಟದಲ್ಲಿ ಸಿಲುಕಾಕೊಂಡಿರುವಂತಹ ಅನೇಕ ಮಾನವ ಜೀವಿಗಳೇನಿದ್ದಾರೆ, ಶಿವಯೋಗ ಮಾಡಿದರೆ ಬಂಧನದಿಂದ ಮುಕ್ತರಾಗಬಹುದು. ಬಂಧನದಿಂದ ಮುಕ್ತರಾಗಿ ಸ್ವಸ್ಥ ಮತ್ತು ಆರೋಗ್ಯ ಸ್ವಚ್ಛ ಜೀವನವನ್ನು ನಡೆಸಬಹುದು. ಶಿವಯೋಗವನ್ನು ನಾವು ಗುರು Basavanna ವರು ಹೇಳುವಂತೆ ಸುಪ್ರಭಾತ ಸಮಯದಲ್ಲಿ ಅರ್ತಿಯಲ್ಲಿ ಲಿಂಗವ ನೆನೆದಡೆ ತಪ್ಪು ಅಪಮೃತ್ಯು ಕಾಲ ಕರ್ಮಗಳಯ್ಯ, ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ, ಶಂಭು ನಿಮ್ಮೈ ನೋಟ ಹೆರಹಿಂಗದ ಕನ್ಬೇಟ, ಸದಾ ಸನ್ನಿಹಿತನಾಗಿ ಶರಣೆಂಬುದು ನಂಬುವುದು ಜಂಗಮಾರ್ಚನೆಯ ಮಾಟ, ನಮ್ಮ ಕೂಡಲ ಸಂಗಮ ದೇವನ ಕೂಡುವ ಕೂಟ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನಾವು ಶಿವಯೋಗವನ್ನು ಮಾಡಿದರೆ ಜೀವನ್ಮುಕ್ತರಾಗ್ತೇವೆ. ಪರಮಾತ್ಮನಿಗೆ, ಜಗತ್ತಿನ ವಿಶ್ವಶಕ್ತಿಯಾಗಿರುವಂಥ ಪರಮಾತ್ಮನಿಗೆ ಅತೀತರಾಗ್ತೇವೆ ಅನ್ನುವಂತಹ ಒಂದು ಸಾರವನ್ನು ಆ ವಚನದಲ್ಲಿ ಗುರು Basavanna ನವರು ತಿಳಿಸ್ತಾರೆ. ಹಾಗಾಗಿ ಇವತ್ತು ಇಷ್ಟಲಿಂಗ ಪ್ರಾತ್ಯಕ್ಷಿಕೆಯನ್ನು ಮಾಡಿದಾಗ ಆಜ್ಞಾಚಕ್ರದಲ್ಲಿ ಸೆಳೆತ ಮತ್ತು ಅತಿ ಅದ್ಭುತವಾದ ದೃಷ್ಟಿಯೋಗದಲ್ಲಿ ಅನುಭವ ಉಂಟಾಗಿದ್ದು ಅತ್ಯಂತ ಆನಂದದಾಯಕ ಮತ್ತು ಸಂತೋಷವನ್ನು ತಂದಿರುವಂಥದ್ದು ಇವತ್ತಿನ ಶಿವಯೋಗ ಪ್ರಾತ್ಯಕ್ಷಿಕೆಯ ಅನುಭವ ಆಗಿದೆ. ಅಷ್ಟಬಂದಿಗಳನ್ನು ಹಾಕಿ, ಅಷ್ಟಧಾತುಗಳನ್ನು ಹಾಕಿ ಇಷ್ಟಲಿಂಗವನ್ನು ತಯಾರು ಮಾಡಿ ಅದಕ್ಕೆ ಮೇಲ್ಗಡೆ ಕಂತೆ ಕವಚವನ್ನು ಹಾಕಿ Dristiyoga ಮಾಡುವಂತಹ ಪದ್ಧತಿ ಬಸವಾದಿ ಶರಣರಲ್ಲಿ ಜಾರಿಗೆ ಬಂತು. ಅಂತಹ ಕಂತಿಯ ಕಾಯಕವನ್ನು ಇವತ್ತು ಜೀವಂತವಾಗಿ ಉಳಿಸಿಕೊಂಡು ಬಂದಿರುವಂತಹ ಮನೆತನ ಅಂತಂದರೆ ನಮ್ಮ ಬಾದಾಮಿ ತಾಲೂಕಿನ ಬೇನಾಳ್ ಮಠ ಅವರ ಮನೆತನ.
ಹಾಗಾಗಿ ಈ ಕಂತಿಯ ಕಾಯಕ ಉಳಿಬೇಕಾಗಿದೆ. ಕಂತಿಯ ಕಾಯಕ ಉಳಿದ್ರೆ, ಇಷ್ಟಲಿಂಗ ಉಳಿದ್ರೆ, ಶಿವಯೋಗ ಜೀವಂತವಾಗಿದ್ದರೆ Lingayat ಧರ್ಮ ಜೀವಂತವಾಗಿರುತ್ತದೆ. ಹಾಗಾಗಿ ನಾವು ಕಂತಿ ಕಾಯಕ ಮಾಡುವವರನ್ನು ಗೌರವಿಸೋಣ ಹಾಗೂ ಬೆಂಬಲಿಸೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟಲಿಂಗ ಶಿವಯೋಗ ಮಾಡಬೇಕಾದ್ರೆ ಕಂತೆ ಬಹಳ ಅವಶ್ಯಕವಾಗಿರುವಂಥದ್ದು. ಕಂತೆ ಅವಶ್ಯಕವಾಗಿರುವಂಥದ್ದು. ಆದರೆ ಇತ್ತೀಚಿನ ದಿನಮಾನದಲ್ಲಿ ಅದು ಕಾಯಕ ಮರೆಯಾಗ್ತಾ ಬರ್ತಾ ಇರೋದು ಒಂದು ಖೇದಕರ ಸಂಗತಿ. Basavanna ನವರ ಕಾಲದಲ್ಲಿ ಕಂತೆ ಕಾಯಕ ಮಾಡುವವರು, ಪತ್ರೆ ಪುಷ್ಪಗಳನ್ನು ಹಾಕುವವರು, ಒಬ್ಬೊಬ್ಬರು ಒಂದೊಂದು ಕಾಯಕವನ್ನು ಹಿಡಿದುಕೊಂಡಿದ್ದರು. ಅನುಭವ ಮಂಟಪದಲ್ಲಿ ಕಂತೆ ಕಾಯಕವನ್ನು ಮಾಡುವವರು ಕೂಡ ಇದ್ದರು. ಅವರ ಆದರ್ಶವಾಗಿ ಇವತ್ತು ಬೇನಾಳ್ ಮಠ ಅವರ ಮನೆತನ ಕಾರ್ಯವನ್ನು ಮಾಡ್ತಾ ಇದೆ. ಅವರಿಗೆ ಗುರು ಬಸವ ತಂದೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಅವರಿಗೆ ಕಾಯಕವನ್ನು ಮಾಡುವಂಥ ಶಕ್ತಿಯನ್ನು ನೀಡಲಿ ಅಂತೇಳಿ ಹೃದಯ ತುಂಬಿ ಅವರಿಗೆ ಶುಭವನ್ನು ಹಾರೈಸ್ತೇನೆ.